ಇವತ್ತ ತಾಯಿ ಕಕ್ಕೇರಿ ಬಿಷ್ಟಮ್ಮ ಅವರು ನಮ್ಮ ಮನೆದೇವರು. ಹಿಂಗಾಗಿ ನಾವು ಪ್ರತಿ ವರ್ಷ ನಮ್ಮ ಹಿರಿಯರ ಕಾಲದಿಂದ ನಾವು ಪ್ರತಿ ವರ್ಷ ಎಲ್ಲರಿಗೂ ಪ್ರಸಾದ ಸೇವೆಯನ್ನು ಮಾಡಿಸ್ತೀವಿ. ಬೆಳಿಗ್ಗೆ 9, 11 ದಿವಸ, 9 ದಿವಸ ಹೆಂಗ್ ಪೂಜೆ ಬರ್ತಾವ, ಆ ಪೂಜೆ ಪ್ರಕಾರ ಆ ದೇವಿ ಆರಾಧನೆ ಮಾಡ್ತಾರೆ ಮನ್ಯಾಗ. ನಾನು ಆದ್ರೂ ನವರಾತ್ರಿನ ರಾತ್ರಿ ಆಚರಣೆ ಮಾಡ್ತೀನಿ. ಅದು 11 ದಿವಸ ಆಗಿಂದ ಅದನ್ನ ಮುಕ್ತಾಯ ಮಾಡೋದು ನಮ್ಮ ಕಕ್ಕೇರಿ ಬಿಷ್ಟಮ್ಮ ಮನೆದೇವರು. ಅಲ್ಲಿ ನಾವು ಪ್ರಸಾದ ಮಾಡುವಂತ ವ್ಯವಸ್ಥೆ ಮಾಡಿರ್ತೀವಿ. ಅದಕ್ಕೆ ಬಂದಂತ ಎಲ್ಲ ನನ್ನ ಬಂಧು ಮಿತ್ರರಿಗಾತು, ನನ್ನ ಗೆಳೆಯ ಬಳಗರಿಗಾತು, ನಾ ಎಲ್ಲರಿಗೂ ಒಂದು ಪ್ರಸಾದ ಹಾಕುವಂಥದ್ದು ಪ್ರತಿ ವರ್ಷ ನಮ್ಮ ಹಿರಿಯರ ಕಾಲದಿಂದ ತಲೆ ತಲಾಂತರ ನಡ್ಕೊಂಡ್ ಬಂದೈತಿ. ನಾವು ಮುಂದುವರ್ಸ್ಕೊಂತ ಹೊಂಟೀವಿ.
ಎಷ್ಟು ಜನ?
ನನ್ನ ಅಂದಾಜು ಒಂದು 2,000-2,500 ಜನ ಹಿಂಗ್ ಊಟ ಮಾಡ್ತಾರೆ. ಒಮ್ಮೆ 3,000 ಇರ್ತಾರೆ. ಒಟ್ಟು ಅವ್ರು ನಮ್ಮ ಬಳಗ ಹೆಂಗ್ ಬರುತ್ತೆ ಹಂಗ್ ಊಟ. ಪ್ರಸಾದಕ್ಕಂತೂ ಕೊರತೆ ಇರೋಂಗಿಲ್ಲ, ಪ್ರಸಾದ ಕಂಟಿನ್ಯೂ ಇರ್ತದೆ.
ಈಗೇನು 9 ದಿವಸ ನೀವು ದೇವಸ್ಥಾನದೊಳಗ ಏನ್ ಮಾಡ್ತೀರಾ?
ಈಗ ನಮ್ದು 9 ದಿವಸ ನಮ್ಮ ಮನೆಯೊಳಗೆ ಪೂಜೆ ಇರ್ತೈತ್ರಿ. ಆಮೇಲೆ ರಾತ್ರಿ ನವರಾತ್ರಿ ಹಗಲಿ ಹೆಣ್ಮಕ್ಳು ಮಾಡಿರ್ತಾರೆ ಬೆಳಗಿನ ನಸುಕಿನ, ರಾತ್ರಿ ನಾವು ಪೂಜೆ ಮಾಡಿರ್ತೀವಿ. ಅದ ಲಾಸ್ಟ್ ದಿವಸ ನಾವು ಬನ್ನಿ ದಿವಸ ಲಾಸ್ಟ್ ದಿವಸ ನಮ್ದ ಆ ಕಕ್ಕೇರಿ ವಿಷ್ಟಮ್ಗ ನಮ್ದ ಮನಿ ದೇವ್ರ ಅಲ್ಲಿಗೆ ಅದನ್ನ ಸಮಾಪ್ತಿ ಮಾಡಿ ಇವತ್ತ ಅದರ ಪೂಜಾ ಕಾರ್ಯಕ್ರಮದ ಏನೈತಲ್ಲ ಮುಗಿಸಿ ಎಲ್ಲರಿಗೂ ಪ್ರಸಾದ ಸೇವೆ ಇಟ್ಕೊಂಡ್ಬಿಡ್ತೀವಿ. ಇವತ್ತೆ ನಾನು ಅದು ಇವತ್ತೇ ಆ ಡೇಟ್ ಇಲ್ಲ ಅಂದ್ರೆ ಮುಂದೆ ಹೇಳ್ತಿದ್ದೆ ನಾನು. ಅದು ತಮ್ಗ ಇರ್ಲಿ. ಅದ ಪ್ರಸಾದದ ಸೇವಾ ಮಾಡಿರ್ತಾರೆ. ಹೋಳಿಗೆ ಇರ್ತೈತಿ, ತುಪ್ಪ ಇರ್ತೈತಿ, ಆಮೇಲೆ ಪ್ರತಿಯೊಂದು ರೊಟ್ಟಿ ಪಲ್ಯ, ಬದ್ನಿಕಾಯಿ ಪಲ್ಯ ಇಂಥವೆಲ್ಲ ಪ್ರಸಾದ ಮಾಡಿಸಿರ್ತೀವಿ. ಆ ದೇವಿ ಕೃಪೆಗೆ ಎಲ್ಲರ ಪಾತ್ರಗೆ ಆಶೀರ್ವಾದ ತಗೊಂಡು ಹೋಗ್ತೀವಿ. ಎಲ್ಲರಿಗೂ ನಾನು ಹನುಮಂತ ಕೊರವರ್, ನವನಗರ ಬ್ಲಾಕ್ ಅಧ್ಯಕ್ಷರು. ಇವತ್ತು ನಾಡಿನ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ನಂಗೆ ಬೀದರ್ ಹೇಳಿದ್ರೆ ದಸರಾ ಹಬ್ಬದ ಶುಭಾಶಯಗಳನ್ನು ಎಲ್ಲರಿಗೆ.
ಇದು ಇದ್ರದ್ದು.
ಪ್ರತಿ ವರ್ಷ ಅಂತ ನಮ್ಮ ಅಣ್ಣನಾದ ಹನುಮಂತಪ್ಪ ಕೊರವರು ಎಲ್ಲರಿಗೂ ಪ್ರತಿ ವರ್ಷ ದಸರಾ ಹಬ್ಬದ ಎಲ್ಲ ಬಂಧು ಬಳಗಕ್ಕೆ ರೀ, ಇಡೀ ಧಾರವಾಡ ಹುಬ್ಳಿ ಧಾರವಾಡ ಜಿಲ್ಲಾ ರೀ, ಎಲ್ಲರಿಗೂ ಫೋನ್ ಕರೆಸಿ ಪ್ರಸಾದವನ್ನು ವಿತರಣೆ ಮಾಡ್ತಾರೆ ರೀ. ಪ್ರತಿ ಎರಡನೇ
ಎರಡಲ್ಲ, ಹಂಗ ಪ್ರತಿ ದಸರಾ.
ಪ್ರತಿ ದಸರಾಕ್ಕೂ ಪ್ರತಿ ತಪ್ಪದೆ ಪ್ರತಿ ದಸರಾವನ್ನು ಹಿರಿಯರ ಕಾಲ ಕಾಲಾಂತರದಿಂದನೂ ತಪ್ಪದೆ ಮಾಡ್ಕೊಂತ ಬಂದಿದ್ದಾರೆ. ಅದಕ್ಕೆ ನಾವೆಲ್ಲರೂ ಚಿರಋಣಿ ಇದ್ದೀವಿ. ನಾವು ಅವ್ರ ಕೂಗಿ ಅಣ್ಣಾರಿಗೆ ಸಪೋರ್ಟ್ ಮಾಡ್ತೀವಿ. ತಪ್ಪದೆ ದಸರಾ ಹಬ್ಬನು ಚೆನ್ನಾಗಿ ಆಚರಿಸ್ತೀವಿ.